ಅಮ್ಮ, ಗುಡ್ ಮಾರ್ನಿಂಗ್.
Good morning.
ಏನು ಸ್ಪೆಷಲ್ ಅಮ್ಮ?
ಇವತ್ತು ಇದು ಬಿದಿರು ಮೊಳಕೆ.
ಯಾವುದು?
ಇದು.
ಇದಾ?
ಹಾಂ, ಇದಕ್ಕೆ ಕಣಿಲೆ ಹೇಳ್ತಾರೆ.
ಇದಕ್ಕೆ ನೀರಲ್ಲಿ ಹಾಕಿದ್ದೀರಿ, ತೆಗೆದು ತೋರಿಸಿ ಸ್ವಲ್ಪ.
ನೋಡು.
ಓ.
ನೋಡು.
ಓಕೆ, ಇದು ಎಂತ ಈಗ ಉಪ್ಪು ಬಿಡಲಿಕ್ಕೆ ನೀರಲ್ಲಿ ಹಾಕಿಟ್ಟದಾ?
ಹೌದು.
Okay okay, fine fine, okay. ಆಮೇಲೆ ಇದೆಂತ?
ಆಮೇಲೆ ಅದು ಕೂಕ ಹೇಳ್ತಾರೆ ಅದಕ್ಕೆ.
ಉಪ್ಪು ಕನ್ನಡದಲ್ಲಿ ಏನು ಹೇಳ್ತಾರೆ?
ಕನ್ನಡದಲ್ಲಿ ಸಾಂಬ್ರಾಣಿ ಹೇಳ್ತಾರೆ.
ಸಾಂಬ್ರಾಣಿ ನೋಡ.
ಹಾಂ, ನೋಡಿ.
ಓ, ಇದೆಂತ ಮಾಡೋದು ಈಗ?
ಇದು ಈಗ ಸಿಪ್ಪೆ ಸುಲಿದು ನೀರಲ್ಲಿ ಹಾಕಿಡುದು.
ನೀರಲ್ಲಿ ಯಾಕೆ ಹಾಕುದು?
ಅದಂದ್ರೆ ಕಪ್ಪಾಗ್ತದೆ ಅದಕ್ಕೆ.
ಸಿಪ್ಪೆ ಹೇಗೆ ತೆಗೆಯುವುದಮ್ಮ ಇದ್ರದ್ದು?
ಇದರದ್ದು ಹೀಗೆ.
ಜಾಸ್ತಿ ಒತ್ತಲಿಕ್ಕುಂಟಾ?
ಇಲ್ಲ, ಇನ್ನೊಂದು ಥರ ಮಾಡ್ಬೋದು.
ಹೇಗೆ ಮಾಡ್ತೀರಿ?
ನಾವೊಂದು ಬಟ್ಟೆಯಲ್ಲಿ ಹಾಕಿ ನೆಲಕ್ಕೆ ಗುದ್ದಿದ್ರೆ ಅದು ಸಿಪ್ಪೆ ತನ್ನಿಂತಾನೆ ಬಿಡ್ತದೆ, ಮತ್ತೆ ಬಿಡಿಸಿ.
ಅದು ಕಟ್ಟಾಗೋದಿಲ್ವಾ
ಇಲ್ಲ ಇಲ್ಲ ಇಲ್ಲ, ಕಷ್ಟ ಆಗೋದಿಲ್ಲ. ಜೋರಾಗಿ ಗುದ್ದಬಾರ್ದು, ನಿಧಾನಕ್ಕೆ ಗುದ್ದಿದ್ರೆ ಅದು ಹೋಗ್ತದೆ.
ನಿಧಾನ. ಅಂದ್ರೆ ಹೀಗೆ ಹೇಗೆ ಅದು ಬಟ್ಟೆಯಲ್ಲಿ ಹೀಗೆ ಹೇಗೆ ಉಜ್ಜಿ ಉಜ್ಜಿ ತೆಗೆಯುವುದು ಅಂತ ಇದಕ್ಕೆಂತ ಮಸಾಲೆ ಸ್ಪೆಷಲ್?
ದಪ್ಪ ಬಟ್ಟೆ ಬೇಕು. ಹೌದು ಹೌದು ಹೌದು. ಇದಕ್ಕೆ ಮಸಾಲೆ ತೆಂಗಿನಕಾಯಿ, ಮತ್ತು ನಾವು ಬಿಂಬುಲಿ ಹಾಕ್ತೇವೆ. ಒಂದೇ ಹುಳಿ ಹಾಕ್ಬೋದು ಬಿಂಬುಲಿ ಇಲ್ಲದವರು. ಮತ್ತು ತೆಂಗಿನಕಾಯಿ, ಮೆಣಸು.
ಅಷ್ಟೇನಾ?
ಇದಕ್ಕೆ ಮೆಣಸು ಸ್ವಲ್ಪ ಹಾಕಲಿಕ್ಕೆ, ಜಾಸ್ತಿ ಹಾಕ್ಲಿಕ್ಕಿಲ್ಲ.
ಹೌದಾ?
ಯಾಕಂದರೆ ಇದು ಖಾರ ತಡ್ಕೊಳ್ಳೋದಿಲ್ಲ, ಈ ಬಟಾಟೆ ಥರ ಅಲ್ಲ ಇದು.
ಹ್ಮ್ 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 ಹಾಂ, ಮತ್ತೇನು ಇಲ್ವಾ ಮಸಾಲೆ ಅದಕ್ಕೆ?
ಹಾಗೆ. ಮತ್ತೇನಿಲ್ಲ, ಮೂರೇ ಟೈಪ್.
ಯಾಕೆ?
ಅಷ್ಟು ಸಾಕು ಅದಕ್ಕೆ, ಯಾಕಂದರೆ ಬಿದಿರು ಮೊಳಕೆ ಪರಿಮಳ ಉಂಟು, ಮತ್ತು ಇದು ಪರಿಮಳ ಉಂಟು. ಇದಕ್ಕೆ ಬೇರೆ ಹಾಕುವ ಅಗತ್ಯನೇ ಇಲ್ಲ.
ಓ, ಹಾಗೆ. ಅಂದ್ರೆ ಅದರದ್ದೇ ಫ್ಲೇವರ್ ಉಂಟು.
ಹೌದು.
ಹಾಗಾಗಿ ನಾವು ಮಸಾಲೆ ಹಾಕಿದ್ರೆ ಮಸಾಲೆ ಫ್ಲೇವರ್ ಏನು ಬರುದಿಲ್ಲ, ವೇಸ್ಟ್ ಅಂತ ಹೇಳುದು ನೀವು.
ಹೌದು. ಬರುದಿಲ್ಲ. ಹೌದು ಹೌದು.
ಓಕೆ, ಹಾಗಾದ್ರೆ ಇದು ಮಾಡಲಿಕ್ಕೆ ಸುಲಭ ಅಲ್ಲ?
ಸುಲಭ.
ಮೂರೇ ಐಟಮ್.
ಮೂರೇ ಐಟಮ್. ಮೆಣಸೊಂದು 15 ಮೆಣಸು, ಗಿಡ್ಡ ಮೆಣಸು ಸಾಕು.
ಮೆಣಸು, ಹುಳಿ, ತೆಂಗಿನಕಾಯಿ.
ಹುಳಿ ಮತ್ತು ತೆಂಗಿನಕಾಯಿ.
ಎಷ್ಟೆಷ್ಟು ಹಾಕುದು ಹೇಳಿ, ಆಮೇಲೆ ತೋರಿಸಿ ನನಗೆ. ನಿಮಗೆ ಇಷ್ಟನಾ ಇದೆಲ್ಲ?
ಹಾಂ, ನನಗೆ ತುಂಬ ಇಷ್ಟ, ತುಂಬ ಅಂದರೆ ತುಂಬ ಇಷ್ಟ. ಅಂದರೆ ನಾವು ಚಿಕನಿಂದ ನಮ್ಮ ತೋಟದಲ್ಲಿ ನೆಟ್ಟು ಅದನ್ನು ಅಗೆದು ಅದನ್ನು ಪದಾರ್ಥ ಮಾಡಿ ತಿಂದು ರೂಢಿ.
ಓಹೋ.
ದುಡ್ಡಿಗೆ ತರ್ತಿರ್ಲಿಲ್ಲ ನಾವು ಸಣ್ಣದಿರುವಾಗ.
ಮತ್ತೆ ನೀವೇ ಮಾಡ್ತಿದ್ರ ಇದನ್ನೆಲ್ಲ?
ಮನೆಯಲ್ಲಿ ಜಮೀನಲ್ಲಿ ನಾವೇ ಮಾಡ್ತಿದ್ವಿ.
ಈಗ ಜಮೀನಿಲ್ಲಲ್ಲ ನಿಮಗೆ?
ಈಗ ಜಮೀನಿಲ್ಲ. ಜಮೀನು ಸಣ್ಣದ್ರಲ್ಲಿ ಇತ್ತು.
ಆಯ್ತಾ?
ಆಯ್ತು, ತೆಗೆದಾಯ್ತು.
ನೋಡುವ. ಓಕೆ, ಚೆಂದ ಆಗಿದೆ ಅಲ್ಲ? ಓಕೆ, ಇದು ಬ್ಯಾಂಬು ಶೂಟ್ ಹೇಳ್ತಾರಲ್ಲ, ಅದಕ್ಕೆ ಕಟ್ ಮಾಡಿದ್ದು.
ಕಣಿಲೆ. ಅಷ್ಟೇ ದೊಡ್ಡದು.
ಓಕೆ, ಇದೀಗ ಬೇಯಿಸುವಾಗ ಉಪ್ಪು ಹಾಕ್ಲಿಕ್ಕಿಲ್ವಾ?
ಇಲ್ಲ.
ಯಾಕೆ?
ಕಣಿಲೆಯಲ್ಲಿ ಉಪ್ಪು ಉಂಟು.
ಓಕೆ.
ಬ್ಯಾಂಬೂ ಶೂಟ್.
ಓಕೆ.
ಹಾಗೆ ಅದನ್ನು ಹಾಗೆ ಬೇಯಿಸುದು.
ಹೌದಾ?
ಹಾಂ. ಮತ್ತೆ ಬೇಯಿಸುವಾಗ ಅದರ ಉಪ್ಪೆಲ್ಲ ಅದಕ್ಕೆ ಬೀಳ್ತದಲ್ಲ.
ಹಾಂ, ಸರಿ.
ಮತ್ತೆ ಮಸಾಲೆ ಹಾಕುವಾಗ ಎಷ್ಟು ಬೇಕಾ ಅಷ್ಟು ಉಪ್ಪು ಹಾಕು.
ಸರಿ, ಓಕೆ.
ಈಗ ಬೇಯಲಿಕ್ಕೆ.
ಹ್ಞೂ, ಸರಿ.
ಓಕೆ, ಎಷ್ಟೊತ್ತು ಬೇಕು ಇದು ಬೇಯಲಿಕ್ಕೆ ಈಗ?
ಅದೀಗ 15 ನಿಮಿಷ ಬೇಕು.
15 ನಿಮಿಷದಲ್ಲಿ ಬೇಯ್ತದಾ?
ಬೇಯ್ತದೆ.
ಓಕೆ.
ಇದು ಒಂದು ತೆಂಗಿನಕಾಯಿ.
ಓಕೆ.
ಬಿಂಬುಲಿ ಇಲ್ಲದಿದ್ರೆ ಹುಳಿ ಹಾಕಬೇಕು.
ಎಷ್ಟಿದೆ ಇದು ಹುಳಿ?
ಇದು ಒಂದು ಅಡಿಕೆ ಅಷ್ಟು ದೊಡ್ಡದು.
ಅಡಿಕೆ ಎಷ್ಟು ಹುಣಸೆ ಹಣ್ಣಾ?
ಹೌದು.
ಸರಿ, ಒಂದು ತೆಂಗಿನಕಾಯಿಗೆ ಅಷ್ಟು ಬೇಕಾ?
ಅಷ್ಟು ಬೇಕು.
ಸರಿ.
ಇದರಲ್ಲಿ 15 ಒಣಗಲು ಮೆಣಸುಂಟು.
ಕೆಂಪು ಮೆಣಸು, ಗಿಡ್ಡ ಮೆಣಸಾ?
ಹೌದು.
ಇದೇನು ಮಾಡಿದ್ದೀರಿ?
ಅದೀಗ ಹುರಿದೆ, ಸ್ವಲ್ಪ ಎಣ್ಣೆ ಹಾಕಿ.
ಎಣ್ಣೆ ಹಾಕಿ ಹುರಿದಿದ್ದೀರಾ?
ಹುರಿದೆ.
ಸರಿ, ಏನು ಕ್ರಿಸ್ಪಿ ಉಂಟಾ ಈಗ ಇದು?
ಹಾಂ.
ಓ ಓಕೆ. ಆಮೇಲೆ ಇದು ಯಾಕೆ?
ಇದು ಬಿಂಬುಲಿ. ಇದು ಹಾಕದಿದ್ರೆ ಇಷ್ಟು ಬಿಂಬುಲಿ.
ಯಾವುದು ಹಾಕದಿದ್ರೆ?
ಹುಳಿ ಹಾಕದಿದ್ರೆ.
ಹುಣಸೆ ಹಣ್ಣಾ?
ಹುಣಸೆ ಹಣ್ಣು ಹಾಕದಿದ್ರೆ ಇಷ್ಟು ಬಿಂಬುಲಿ ಬೇಕು ಇದಕ್ಕೆ.
ಓಕೆ, ಎಷ್ಟಿದೆ ಇದರಲ್ಲಿ ಬಿಂಬುಳಿ?
ಕರೆಕ್ಟ್ 20 ಉಂಟು.
20 ಉಂಟಾ? ಸರಿ, ಒಂದು ಸರಿ. ಇದನ್ನ ಈಗ ಎಂತ ಗ್ರೈಂಡ್ ಮಾಡ್ಲಿಕ್ಕೆ ಉಂಟಾ?
ಗ್ರೈಂಡ್ ಮಾಡಲಿಕ್ಕೆ ಉಂಟು.
ಓಕೆ, ಗ್ರೈಂಡ್ ಮಾಡಿ.
ಇದನ್ನು ಗ್ರೈಂಡ್ ಮಾಡಲಿಕ್ಕಿಲ್ಲ, ಇದು ಮಸಾಲೆ ಒಟ್ಟಿಗೆ ಬೇಯಲಿಕ್ಕೆ ಇಡ್ಲಿಕ್ಕೆ.
ಬೇಯಲಿಕ್ಕೆ ಇಡ್ಲಿಕ್ಕಾ? ಓಕೆ, ಸರಿ. ಅಮ್ಮ, ಬೆಂದಿದೆ ಇದು?
ಹಾಂ, ಹೌದು.
ನೋಡು, 15 ನಿಮಿಷ ಆಯ್ತಾ?
15 ನಿಮಿಷ ಆಯ್ತು.
ಓಕೆ, ಇದಕ್ಕೆ ಏನು ಹಾಕ್ಲಿಕ್ಕೆ ಈಗ?
ಅದಕ್ಕೆ ಈಗ ಬಿಂಬುಲಿ ಹಾಕ್ತೇನೆ.
ಬಿಂಬುಳಿಯಾ? ಓಕೆ ಓಕೆ.
ಕೊಡಬೇಕು.
ಎಷ್ಟು ಉಪ್ಪು ಹಾಕ್ಲಿಕ್ಕೆ ಈಗ ಇದಕ್ಕೆ?
1.5 ಚಮಚ ಉಪ್ಪು ಹಾಕ್ತಾ ಇದ್ದೀನಿ.
ಓಕೆ, 1.5 ಚಮಚ ಸಾಕಾ ಇದಕ್ಕೆ?
ಸಾಕು, ಯಾಕಂದ್ರೆ ಪನ್ನೀರಲ್ಲಿ ಉಪ್ಪಿತ್ತಲ್ವಾ. ಬೇಕಾದ್ರೆ ಮತ್ತೆ ಹಾಕೋಬಹುದು.
ಓಕೆ, ಸರಿ. ಓಕೆ, ಇದು ಕುದಿ ಬಂದು 3 ನಿಮಿಷ ಬಿಟ್ಟು ಗ್ಯಾಸ್ ಆಫ್ ಮಾಡೋದು.
ಬಂದ್ ಮಾಡು.
ಸರಿ, ಓಕೆ, ಸರಿ. ಇದು ನೋಡಿ, ಇದನ್ನ ನಮ್ಮ ಒಗ್ಗರಣೆಗೆ ಜಜ್ಜಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಈಗ ಇದನ್ನು ಒಗ್ಗರಣೆ ಹಾಕ್ತಾರೆ. ವಾವ್, ಅದು ಎಣ್ಣೆಗೆ ಹಾಕುವಾಗಲೇ ಒಂಥರ ಒಳ್ಳೆ ಸ್ಮೆಲ್ ಬರ್ತಾ ಇದೆ, ಘಮ ಘಮ ಅಂತ. ನೋಡಿ, ನಮ್ಮ ಬೆಳ್ಳುಳ್ಳಿ ಕೆಂಪಾಗಿ ಕಾದಿದೆ. ಇದನ್ನು ಏನು ಮಾಡೋದಮ್ಮ?
ಒಗ್ಗರಣೆ ಕೊಡೋದು ಪದಾರ್ಥಕ್ಕೆ.
ಇದಕ್ಕೆ ನಮ್ಮ ಸಾಂಬಾರಿಗೆ ಸಾರಿಗೆ ಇಲ್ಲ. ಇದು ಯಾಕೆ ಒಗ್ಗರಣೆ ಹಾಕಿದ ತಕ್ಷಣ ಮುಚ್ಚಿಡುದು ಅದನ್ನು?
ಸ್ಮೆಲ್ ಹೊರಗೆ ಹೋಗಬಾರ್ದು ಅಂತ.
ಅದಕ್ಕಾ? ಓಕೆ, ಕರಿ ರೆಡಿ ಆಗಿದೆ, ಆಯಿತಾ? ಈಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ.